ಬೇಸಿಗೆ ಕಾಲ ಶುರುವಾಗುತ್ತಿದ್ದಂತೆ ನೀರಿನ ಬೇಗೆ ಕೂಡ ಶುರುವಾಗುತ್ತೆ. ಈ ರೀತಿಯ ಬೇಗೆ ಮುಧೋಳ ತಾಲೂಕಿನ ಮಂಟೂರು ಗ್ರಾಮದಲ್ಲಿ ಭುಗಿಲೆದ್ದಿದೆ. ಪ್ರತಿ ವರ್ಷದ ಬೇಸಿಗೆಯಲ್ಲಿ ಇಲ್ಲಿನ ಜನರಿಗೆ ನೀರಿನ ಹಾಹಾಕಾರ ತಪ್ಪಿದ್ದಲ್ಲ. ಹೌದು, ಮಂಟೂರು ಗ್ರಾಮದ ಉಳ್ಳಾಗಡ್ಡಿ ಸ್ಟಾಪ್ ನಿವಾಸಿಗಳಿಗೆ ನೀರಿನ ಕೊರತೆ ಕಳೆದ 2 ವರ್ಷಗಳಿಂದ ಕಾಡ್ತಿದೆ. ಬೇಸಿಗೆ ಬಂದ್ರೆ ಸಾಕು, ನಮಗೆ ನೀರಿನ ಬವಣೆ ಶುರುವಾಗುತ್ತೆ. ನಮ್ಮ ಕಷ್ಟ ಕೇಳಬೇಕಾದ ಗ್ರಾಮ ಪಂಚಾಯಿತಿಯವರು ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸದೆ ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಅಂತ ಆರೋಪಿಸಿ ಇಂದು ಪಂಚಾಯಿತಿ ಮುಂದೆ ಮಹಿಳೆಯರು ಪ್ರತಿಭಟನೆ ನಡೆಸಿದ್ರು.
ಹಾಕ್ಯಾರು. ಅದರಿಂದ ಎರಡು ಎರಡು ಹನಿ ನೀರು ನಮಗ್ ಇನ್ನ ಮನಿಗ್ ಸಪ್ಲೈ ಆಗಿಲ್ಲ. ಈಗ ವಾಪಸ್ ತಿಂಗಳ ದಿನ ನೀರ್ ಇಳ್ಸ್ಯಾರ. ತಿಂಗಳ ದಿನ ನೀರ್ ಮೋಟ್ರ್ ಇಳಿಸಿ ಇಳ್ಸ ತುಪ್ಪ ಹಚ್ಚಿದಾಗ ಹೊಸ ಮೋಟ್ರ್ ತಂದು ಇಳ್ಸ್ಯಾರ. ಟಮ್ ಟಮಿ ಬಾಡಿಗೆ ಸಹಿತ ನಾವು
ಒಬ್ರು ಮಾತಾಡಿ.
ತಂದ್ ಕಿಸಿಂದ ನಾವ ಮೋಟರ್ ಚಾರ್ಜ್ ಕೊಟ್ಟಿವಿ ಅಲ್ಲಿ, ಟಮ್ ಟಮಿ ಚಾರ್ಜ್. ತಂದ್ ಕಿಸಿಂದ ಅಲ್ಲಿ ಇಳ್ಸಿದ್ರೆ ಇನ್ನ 4 ದಿವಸ ಇಳಿಸ್ಬೇಕಂತ ಹೇಳಿದ್ರು. ಇನ್ನ 4 ದಿವಸ ಇಳ್ಸಾಕು ತಯಾರಿಲ್ಲ. ನಮಗ್ ನೀರ್ ಬೇಕೋ ಬೇಡ? ನಾವ್ ಏನೋ ಸಂಬಂಧ ಇಲ್ಲ, ಕೇಳೋಕೆ ಇಲ್ಲಿ ಸಂಬಂಧ ಇಲ್ಲ ಅಂದ್ರೆ ಒಂದ್ ಕಾಗದ ಬರ್ದು ಕೊಟ್ಟು ಬಿಡತ್ತೇಳ. ನಾವ್ ಇನ್ನ ಎಲ್ಲಾರ ಮಂಟ್ರು ಬಿಟ್ಟು ಹೋಗಿ ಜೀವನ ಮಾಡ್ತೀವಿ.
ನಮ್ಮ ಭಾಗದಲ್ಲಿ ಬೋರ್ ಹಾಕಿಸಿದ್ದಾರೆ, ಆದ್ರೆ ಸರಿಯಾದ ಪೈಪ್ಲೈನ್ ವ್ಯವಸ್ಥೆ ಇಲ್ಲ, ಬೋರಲ್ಲಿ ನೀರಿಲ್ಲ. ನೀರಿನ ಕೊರತೆ ಬಗ್ಗೆ ಪಂಚಾಯತಿ ಅವರಿಗೆ ಹೇಳಿದ್ರೆ ಸರಿ ಮಾಡ್ತೀವಿ ಅನ್ನೋ ಭರವಸೆ ಕೊಡ್ತಾರೆ ವಿನಃ ಸಮಸ್ಯೆ ಸರಿ ಮಾಡುವ ಕೆಲಸ ಮಾಡಿಲ್ಲ. ಕೂಡಲೇ ನಮ್ಮ ನೀರಿನ ಸಮಸ್ಯೆಗೆ ಒಂದು ಫುಲ್ ಸ್ಟಾಪ್ ಕೊಡಿ ಅಂತ ಪಟ್ಟು ಹಿಡಿದ ಮಹಿಳೆಯರು ಇಂದು ಖಾಲಿ ಕೊಡ ಹಿಡಿದು ಪಂಚಾಯತಿ ಮುಂದೆ ಕೂತು ಪ್ರತಿಭಟನೆ ನಡೆಸಿದ್ರು.
ಈ ಪಂಚಾಯತ್ ನಮ್ಗೆ ಏನ್ ಉಪಯೋಗ ಐತ್ರಿ?
ಎಷ್ಟು ವರ್ಷ ಆತ್ರಿ ಈಗ ನೀರು ಒಟ್ಟ?
2 ವರ್ಷ ಆತ್ ನೋಡ್ರಿ.
2 ವರ್ಷ.
ಒಟ್ಟ ನೀರಿನ ಅನುಕೂಲ ಅನ್ನೋದಿಲ್ರಿ ನಮಗೆ. ಫೋನ್ ಹಚ್ತೀರಿ, ಫೋನ್ ಹಚ್ತೀರಿ, ನಾಳೆ ಬರ್ತೀವಿ, ನಾಳೆ ಬರ್ತೀವಿ. ಫೋನ್ ಹಚ್ಚಿ ಅದನ್ನ ಹೇಳ್ತಾರು. ಇಲ್ಲಿ ಬಂದು ನಾವು ಕೂತೀವಿ ಅಂದ್ರೆ ನಾವು ಬಾಗ್ಲ ಹಿಕ್ಕಿದ್ರೆ ಕೇಸ್ ಆಕತ್ತೆ.
ಬೇಸಿಗೆ ಬಂತು ಅಂದ್ರೆ ನಮ್ಗೆ ಇದೇ ಕತೆ, ನಮ್ದು ಇದೇ ವ್ಯಥೆ. ನಮ್ಮ ನೀರಿನ ಸಮಸ್ಯೆಗೆ ಸೂಕ್ತ ಪರಿಹಾರ ನೀಡಲೇಬೇಕು ಅಂತ ಆಗ್ರಹಿಸಿ ಪಂಚಾಯಿತಿ ಬಾಗಿಲಲ್ಲಿ ಕೂತ ಮಹಿಳೆಯರು ಪ್ರತಿಭಟನೆ ನಡೆಸಿದ್ರು. ತಮ್ಮ ತೊಂದರೆಗಳಿಗೆ ಸೂಕ್ತ ಸ್ಪಂದನೆ ನೀಡದ ಗ್ರಾಮ ಪಂಚಾಯಿತಿ ವಿರುದ್ಧ ಅಸಮಾಧಾನ ಹೊರಹಾಕಿದ್ರು. ಒಟ್ಟ ಏನ್ ಮಾಡ್ತೀರಾ ಗೊತ್ತಿಲ್ರಿ, ನಮಗ ನೀರ್ ಬೇಕು ನೋಡ್ರಿ ಅಂತ ಪಟ್ಟು ಹಿಡಿದ್ರು. ಜನರ ಹೋರಾಟಕ್ಕೆ ಕೊನೆಗೂ ಸ್ಪಂದಿಸಿದ ಪಂಚಾಯಿತಿಯವರು ಒಂದು ದಿನದಲ್ಲಿ ಪರಿಹಾರ ಕೊಡುವುದಾಗಿ ಭರವಸೆ ನೀಡಿದ್ರು. ನಾಳೆ ಒಳಗೆ ನಿಮಗೆ ಸೂಕ್ತ ನೀರಿನ ವ್ಯವಸ್ಥೆ ಮಾಡ್ತೀವಿ ಅಂತ ಭರವಸೆ ಕೊಟ್ರು. ಜನರ ಸಮಸ್ಯೆಗೆ ನಮ್ಮ PratiDhwani TV ಕೂಡ ಧ್ವನಿಯಾಗಿ ನಿಂತಿದ್ದು, ಒಂದು ದಿನದಲ್ಲಿ ಸಮಸ್ಯೆಗೆ ಪರಿಹಾರ ಕೊಡ್ತೀವಿ ಅಂತ ಭರವಸೆ ಕೊಟ್ಟ ಪಂಚಾಯಿತಿಯವರು ತಮ್ಮ ಮಾತಿನಂತೆ ನಡೆದುಕೊಳ್ತಾರಾ, ಜನರ ಸಮಸ್ಯೆಗೆ ಸೂಕ್ತ ಪರಿಹಾರ ಕೊಡ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ. News desk, PratiDhwani TV, Mudhol.